Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಶುರು ಮಾಡೋದಕ್ಕೂ ಮುಂಚೆ ನಿನ್ನೆ ಆ್ಯಕ್ಚುಲಿ ವೀಡಿಯೋ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ನನಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಇರಲಿಲ್ಲ. ಹಾಗೆ ಎಲ್ಲರೂ ಗೃಹಿಣಿಯರು ಕೂಡ ನಿನ್ನೆ ಬ್ಯುಸಿ ಇರ್ತೀರಲ್ವ, ಶಿವರಾತ್ರಿ ಹಬ್ಬ ಮತ್ತು ಶುಕ್ರವಾರದ ಪೂಜೆ ಕೆಲಸಗಳು ಇದೆಲ್ಲ ಬ್ಯುಸಿ ಇರ್ತೀರ ಅಂತ ನಾನು ಕೂಡ ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ನನಗೂ ಕೆಲಸ ಇದ್ದಿದ್ದರಿಂದ. ಸೊ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಬುಧವಾರ ಫಸ್ಟು ಹೂವನ್ನ ಕಿತ್ಕೊಳ್ಳೋಣ ಅಂತೇಳಿ ಬಂದೆ ಗುರುವಾರದ ಪೂಜೆಗೆ. ಇಲ್ಲಿ ಬಂದ ತಕ್ಷಣ ಗಿಡಗಳೆಲ್ಲ ಫುಲ್ಲು ನೀರು ಹಾಕಿಲ್ಲೇನೋ ಅನ್ನೋ ಥರ ಒಣಗೋಗ್ಬಿಟ್ಟಿತ್ತು. ಹೂವು ಏನು ಕಣಗಲೆ ಹೂವು ಕೂಡ ಒಂಥರ ಬಾಡಿತ್ತು. ಸೊ ಅದಕ್ಕೆ ಫಸ್ಟು ನೀರು ಬಿಟ್ಬಿಡೋಣ ಅಂತೇಳ್ಬಿಟ್ಟು ಸೊ ಇವಾಗ ನೀರನ್ನ ಬಿಡ್ತಾಯಿದ್ದೀನಿ. ನೀರಂತೂ ಇವಾಗ ಆ್ಯಕ್ಚುಲಿ ವೇಸ್ಟ್ ಮಾಡ್ತಾಯಿಲ್ಲ ನಾವು. ಎಲ್ಲ ಕಡೆ ಟ್ಯಾಂಕರ್ ಓಡಾಡ್ತಿದ್ದಾವೆ, ಅಷ್ಟು ನೀರಿನ ಕಷ್ಟ ಆಗ್ತಾಯಿದೆ. ನಾನು ಲಾಸ್ಟು ಒಂದಷ್ಟು ತಿಂಗಳುಗಳ ಹಿಂದೆ ಕೂಡ ಹೇಳಿದ್ದೆ, ಮಳೆ ಈ ವರ್ಷ ಮಳೆನೇ ಇಲ್ಲ, ಸೊ ಬೇಸಿಗೆಯಲ್ಲಿ ತುಂಬಾ ಕಷ್ಟ ಆಗುತ್ತೇನೋ ನೀರಿಗೆ ಅಂತ ಹೇಳಿದ್ದೆ. ಹಾಗೆ ಬಿಸಿಲು ಕೂಡ ತುಂಬ ಇರುತ್ತೆ ಈ ವರ್ಷ ಅಂತ ಹೇಳಿದ್ದೆ, ಅದೇ ರೀತಿ ಆಯಿತು. ಎಷ್ಟು ಬಿಸಿಲಿದೆ ಅಂದರೆ ಭಯಂಕರ ಇದೆ. ಇನ್ನು ಬೇಸಿಗೆ ಶುರು ಆಗೋದಕ್ಕೆ ಮುಂಚೆನೇ ಎಷ್ಟು ಬಿಸಿಲಿದೆ. ನಿಜವಾಗ್ಲೂ ಕುಡಿಯೋ ನೀರಿಗಂತೂ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಜನಗಳು ಅಂತಂದರೆ ತುಂಬಾ ಕಷ್ಟಪಡ್ತಿದ್ದಾರೆ. ಹಾಗೆ ನಾವು ಕೂಡ ನೀರು ವೇಸ್ಟ್ ಮಾಡ್ತಾಯಿಲ್ಲ. ಈ ಗಿಡಗಳಿಗೆ ಬಿಡುವಾಗ ಜಸ್ಟ್ ಟೆರೇಸ್ ಹಿಂಗೆ ಒದ್ದೆ ಆಗುತ್ತೆ ಅಷ್ಟೇ. ಸೊ ಇರೋ ನೀರನ್ನ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾವೇರಿ ನೀರಂತೂ ಬಿಡ್ತಾನೇ ಇಲ್ಲ. ಒಂದು 20 ಡೇಸ್ ಆಯಿತು ನಮಗಂತೂ ಕಾವೇರಿ ನೀರು ಬಿಟ್ಟು. ಸೊ ಇರೋ ನೀರನ್ನೇ ಉಳಿಸ್ಕೊಳ್ಳೋಣ ಅಂತೇಳಿ ಗಿಡಗಳಿಗೆ ಮಾತ್ರ ಬಿಡ್ತಾಯಿದ್ದೀವಿ ಅಷ್ಟೇ. ಇನ್ನು ಇಲ್ಲಿ ನಾನು ಹೂವನ್ನ ಕಿತ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಇದು ಕಣಗ್ಲಿ ಹೂವು ಬಂದು ಬೇಸಿಗೆಯಲ್ಲೇ ಜಾಸ್ತಿ ಹೂವು ಬಿಡುತ್ತೆ. ನಾವು ಮಳೆ ಅಂದರೆ ಈ ಮಳೆಗಾಲದಲ್ಲಿ ಅದೇ ಬಿಸಿಲು ಬಿದ್ದರೆ ಮಾತ್ರ ಈ ಹೂವು ಅರಳೋದು, ಬಿಸಿಲು ಬೀಳಲಿಲ್ಲ ಅಂದರೆ ಒಂಥರ ಮಗ್ಗಾಗೇ ಇರುತ್ತೆ. ಸೊ ಹಾಗಾಗಿ ಬಿಸಿಲಿಗೆ ಜಾಸ್ತಿ ಹೂವು ಬರುತ್ತೇನೋ. ಒಂದು ಕಿತ್ತು ಕಟ್ಟಿದ್ರೆ ಆಲ್ಮೋಸ್ಟ್ ಒಂದು ಅರ್ಧ ಮಾರ ಆಗುತ್ತೆ. ಆದರೆ ಸುಮ್ಮನೆ ಕಟ್ಟಿ <laughs> ಟೈಮ್ ವೇಸ್ಟ್ ಗೊತ್ತಾ ಇದು. ಬೆಳಿಗ್ಗೆ ಕಟ್ಟಿ ನಾವು ದೇವ್ರ ಫೋಟೋಗೆ ಹಾಕ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಫುಲ್ ಒಣಗೋಗ್ಬಿಟ್ಟಿರುತ್ತೆ. ಅಷ್ಟು ಸಾಫ್ಟ್ ನೇಚರ್ ಇರೋಂಥ ಹೂವು ಕಣಗಲೆ ಹೂವು. ಸೊ ಇವಾಗ ಹೂವನ್ನೆಲ್ಲ ಕಿತ್ಕೊಂಡ್ಬಂದು ನಾನು ಅಲ್ಲಿಟ್ಟು, ಆಮೇಲೆ ಬಟ್ಟೆ ಎಲ್ಲ ಸ್ವಲ್ಪ ಮಡ್ಚೋದಿತ್ತು ಮಗಂದು.
ಸೊ ಅವನ್ನೆಲ್ಲ ಮಡಚಿ ಕಬೋರ್ಡ್ಗೆ ಇಡ್ತಾ ಇದ್ದೀನಿ ಇವಾಗ. ಸೊ ಕಬೋರ್ಡಲ್ಲಿ ಸ್ವಲ್ಪ ಬಟ್ಟೆ ಏನು ಜಾಸ್ತಿ ಕಿತ್ತಾಕಿರಲಿಲ್ಲ, ಜಸ್ಟು ನಾನು ಏನು ಹೇಗಿಟ್ಟಿದ್ನ ಹಾಗೇ ಇತ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಚಿಕ್ಕವನಿದ್ದಾಗಿಂದನೂ ಯಾವಾಗಲೂ ಒಂದು ಅಥವಾ ಎರಡಾದರೂ ಹೊಸ ಬಟ್ಟೆ ಇದ್ದೇ ಇರುತ್ತೆ. ಸೊ ಮಗಳ ಹತ್ರ ಆ ರೀತಿ ಇರಲ್ಲ, ಇರೋ ಬಟ್ಟೆ ಕೊಡಿಸಿರೋ ಬಟ್ಟೆ ಎಲ್ಲ ಹಾಕ್ಕೊಂಡಿರ್ತಾಳೆ ಅವಳು, ಹೊಸ ಬಟ್ಟೆ ಒಂದೊಂದು ಇಟ್ಕೊಳ್ಳಲ್ಲ. ಇನ್ನು ಅವನು ಬರೀ ಟೀ ಶರ್ಟ್ ಅಷ್ಟೇ ಹಾಕೊಳ್ಳೋದು, ಫಾರ್ಮಲ್ ಡ್ರೆಸ್ಗಳೇನಾದರೂ ಕೊಡಿಸಿದ್ರೆ ಹಾಕ್ಕೊಳ್ಳೋದೇ ಇಲ್ಲ. ಅಲ್ಲಿ ಸುಮ್ಮನೆ ಇಟ್ಟು ಇಟ್ಟೇ ಅದು ಚಿಕ್ಕದಾಗಿ ಯಾರಿಗನ್ನ ಎಷ್ಟು ಬಟ್ಟೆ ಹೀಗೆ ಮಾಡಿದ್ದೀನಿ ತುಂಬ. ಅವಾಗ ಹೇಳ್ತಿದ್ರು ನಮ್ಮ ಅಜ್ಜಿ, ಸೊ ಜಾಸ್ತಿ ಬಟ್ಟೆ ಚಿಕ್ಕ ಮಕ್ಕಳಿಗೆ ಬಟ್ಟೆ ತೊಗೋಬೇಡಿ, ಅದೇನೋ ಹೇಳ್ತಿದ್ರು ಗಾದೆ, ಬಟ್ಟೆಗೆ ಹಾಕ್ಬಿಟ್ಟು ಹೊಟ್ಟೆಗಿಲ್ದಿರೋ ರೀತಿ ಮಾಡ್ಕೊಬೇಡಿ ಅಂತೇನೋ ಒಂದು ಗಾದೆ ಹೇಳೋರು. ಅದೇ ರೀತಿ ಆಗ್ತಾಯಿತ್ತು. ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಒಳ್ಳೊಳ್ಳೆ ಬಟ್ಟೆ ಎಲ್ಲ ತಗೊಂಡು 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 ಇಟ್ಕೊಳ್ಳೋದು, ಊರಿಗೆ ಹೋದಾಗ ಮಾತ್ರ ಹಾಕೋದು. ಆ ಥರ ಮಾಡಿ ಮಾಡಿ ಎಲ್ಲ ಬಟ್ಟೆಗಳು ಚಿಕ್ಕ ಚಿಕ್ಕದಾಯಿತು. ತುಂಬಾ ಮನಿ ವೇಸ್ಟ್ <laughs> ಮಾಡಿದ್ದೀನಿ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಆ್ಯಕ್ಚುಲಿ ಬಟ್ಟೆ ಜಾಸ್ತಿ ತಗೊಳ್ಳೇಬಾರ್ದಪ್ಪ, ಅದರಲ್ಲೂ ಕಾಸ್ಟ್ಲಿ ಬಟ್ಟೆ ಅಂತೂ ತಗೊಳ್ಳೇಬಾರ್ದು ಲೈಫಲ್ಲಿ ಅಂತ ಅನ್ನಿಸ್ತು ನನಗೆ. ಸೊ ಈಗ ನಾನು ಇಲ್ಲಿ ಡ್ರೈ ಫ್ರೂಟ್ಸು ಎಲ್ಲ ತರಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೀನಿ ಅಥವಾ ಬೇರೆ ಏನಾದರೂ ಮಾಡ್ತಾಯಿದ್ದೀನಿ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇಲ್ಲಿ ಮಿಲೆಟ್ಸು ತರಿಸಿದ್ದೀನಿ. ಸೊ ದೋಸೆ ಮತ್ತು ಬಿಸಿಬೇಳೆಭಾತು ಈ ಥರ ಎಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ರೆಡ್ ಬಾಯ್ಲ್ಡ್ ರೈಸ್ ಕೂಡ ತರಿಸಿದ್ದೀನಿ. ಇಷ್ಟು ಸಾಕು, ನೋಡೋಣ, ಮಾಡು, ಚೆನ್ನಾಗಿ ಮಾಡಿದ್ರೆ ಇನ್ನೊಂದಷ್ಟು ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು 2 kg ಆಗೋಷ್ಟು ತಂದಿದ್ದರು. ಆಮೇಲೆ ಸಜ್ಜೆ ತರಿಸಿದ್ದೀನಿ. ಸಜ್ಜೆನ ಹಿಟ್ಟು ಮಾಡಿಸೋಣ ಅಂತ ಅಂದ್ಬಿಟ್ಟು ಚಪಾತಿ ಈ ಥರ ಮಾಡಿ ತಿನ್ನೋದಕ್ಕೆ. ಆ್ಯಕ್ಚುಲಿ ಸಜ್ಜೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ಚಪಾತಿ ಥರ ಒಂದೊಂದು ಸಲ ವಾರದಲ್ಲಿ ಒನ್ ಟೈಮು ಏನಾದರೂ ನಮ್ಮ ಫುಡ್ಡಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತೇಳಿ ಈ ಥರ ಮಾಡೋಣ ಅಂತೇಳಿ ತರಿಸಿದ್ದೀನಿ. ಅದನ್ನ ಹೋಗಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಸೊ ಇಲ್ಲಿ ನಾನು ಬಾದಾಮಿ ಎಲ್ಲ ಹುರ್ಕೊತಾ ಇದ್ದೀನಿ. ನಾನು ಡ್ರೈ ಫ್ರೂಟ್ ಲಡ್ಡು ಮಾಡ್ತಾಯಿದ್ದೀನಿ ಅಥವಾ ಏನಾದರೂ ಮಾಡ್ತಾಯಿದ್ದೀನ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಏನು ಮಾಡಿದೆ ಅಂತ ಅಂದ್ಬಿಟ್ಟು. ಜಾಸ್ತಿ ಏನು ಫ್ರೈ ಮಾಡ್ತಿಲ್ಲ, ಒಂದು 40% ಅಷ್ಟೇ ನಾನು ಬಿಸಿ ಅಂದರೆ ಹುರ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ವಾಲ್ನಟ್ನ ಕೂಡ ಹುರ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಒಂದೊಂದು ಒನ್ ಬೈ ಒನ್ನು ಎಲ್ಲ ಡ್ರೈ ಫ್ರೂಟ್ಸು ಕೂಡ ಹುರ್ಕೊತಾ ಇದ್ದೀನಿ. ಸೊ ಇದು ಫ್ಲೇಕ್ ಸೀಡ್ಸ್ ಆಗಿರ್ಬೋದು, ಆಮೇಲೆ ಎಳ್ಳಾಗಿರ್ಬೋದು. ಎಳ್ಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಸೊ ಹಾಗಾಗಿ ಎಳ್ಳನ್ನು ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ಈಗ ಎಳ್ಳು ಕೂಡ ಎಲ್ಲ ಹುರ್ಕೊತಾ ಇದ್ದೀನಿ.
ಒಂದಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಟೆ. ಸೊ ನನಗೆ ಹಾಲು ಖಾಲಿ ಆಗಿತ್ತು, ಇನ್ನು ಹಾಲಿನ ಬೂತ್ಗೆ ಹೋದರೆ ಅಲ್ಲಿ ಖಾಲಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ಹಾಲು ತಗೊಬಂದು ಇನ್ನು ಉಳ್ದಿರೋದನ್ನ ಹುರ್ಕೊಳ್ಳೋಣ ಅಂತೇಳಿ ಸೊ ಹಾಲಿನ ಬೂತ್ಗೆ ಬಂದೆ. ಇಲ್ಲಿ ಬೆಕ್ಕು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಲಗಿದೆ, ಒಳ್ಳೆ ರಾಜನ ಥರ ಮಲಗಿದೆ ಅಲ್ಲ ಅಂಕಲ್ ಅಂತ ಕೇಳ್ತಾ ಇದ್ದೆ. ಸೊ ಅದ್ರ ಬಗ್ಗೆ ಏನು ಹೇಳಿದ್ರು ಅಂತ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತೀನಿ. ಸೊ ಇಲ್ಲಿ ನಾನು ನೈಟ್ ಊಟಕ್ಕೆ ಚಪಾತಿ ಮತ್ತು ವೆಜ್ ಕೊಲ್ಲಾಪುರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇದು ರೆಸಿಪಿ ಡೀಟೇಲಾಗಿ ಏನು ನಾನು ಶೇರ್ ಮಾಡಿಲ್ಲ, ಆಲ್ಮೋಸ್ಟ್ ಎಲ್ಲ ಜನ ಎಲ್ಲರಿಗೂ ಗೊತ್ತಿರಬಹುದು. ಸೊ ಹುರ್ಕೊಳ್ಳೋಕ್ಕೆ ನಾನು ಈರುಳ್ಳಿ, ಟೊಮೆಟೊ, ಸ್ಪೈಸಸ್ಸು ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಎಣ್ಣೆ ಹಾಕ್ಬಿಟ್ಟು ಹುರಿದು ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅಚ್ಕಾರದ ಪುಡಿ ಹಾಕಿದ್ದೀನಿ 1 ಸ್ಪೂನಷ್ಟು. ಸೊ ಅದಾದಮೇಲೆ ಈ ಫ್ರೈ ತರಕಾರಿನೂ ಅಷ್ಟೇ ಎಣ್ಣೆಯಲ್ಲಿ ಒಂದು 30% ಅಷ್ಟು ಫ್ರೈ ಮಾಡ್ಕೊಬೇಕು. ಸೊ ಫ್ರೈ ಮಾಡಿರೋಂಥ ತರಕಾರಿ ಮತ್ತು ಇಲ್ಲಿ ಪನ್ನೀರ್ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಹಾಗೆ ರುಬ್ಬಿದ್ವಲ್ಲ ಮಸಾಲ ಅದೆಲ್ಲ ಹಾಕಿ, ತರಕಾರಿ ಎಲ್ಲ ಹಾಕಿ, ಪನ್ನೀರ್ ಹಾಕಿ, ಸೊ ಇವಾಗ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಅದಾದಮೇಲೆ ಒಂದು 10 ನಿಮಿಷ ಪ್ಲೇಟ್ ಮುಚ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತೀನಿ ತರಕಾರಿ ಎಲ್ಲ ಬೇಯೋವರೆಗೂ. ಸೊ ನಾನಿಲ್ಲಿ ಪನ್ನೀರೇನು ಫ್ರೈ ಮಾಡ್ಕೊತಿಲ್ಲ, ನಾನು ಹಾಗೆ ಹಾಕ್ತೀನಿ. ನನಗೆ ಫ್ರೈ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ, ಒಂಥರ ರಬ್ಬರ್ ರೀತಿ ಆಗುತ್ತಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಒಂದು 10 ನಿಮಿಷ ಆಯಿತು, ಗ್ರೇವಿಯಲ್ಲಿ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದೇ ಒಂದು ಪಿಂಚು ಈ ಥರ ಏನಾದರೂ ಗ್ರೇವಿಗಳು ಮಾಡ್ತಾಯಿದ್ದೀವಿ ಅಂದರೆ ಶುಗರ್ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಜೊತೆಗೆ ಇವಾಗ ಕಸೂರಿ ಮೇಥಿ ಲಾಸ್ಟ್ ಟೈಮ್ ನನಗೆ ಸಿಕ್ಕಿರಲಿಲ್ಲ ಅಂತ ನಾನು ಮನೇಲೇ ಮೆಂತ್ಯ ಸೊಪ್ಪನ್ನ ಒಣಗಿಸಿದ್ನಲ್ಲ, ಸೊ ಅದೇನು ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಅದು ನಾನು ಬಿರಿಯಾನಿ ಮಾಡಿದಾಗ ನನಗೆ ಮೆಂತ್ಯ ಸೊಪ್ಪಿಲ್ಲ ಅಂದಾಗ ಸಮ್ಟೈಮ್ಸು ಆವಾಗ ನನಗೆ ಒಣಗಿಸಿಟ್ಕೊಂಡಿರೋದು ಯೂಸ್ ಆಗುತ್ತೆ, ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಶಾಪಿಂದ ಕಸೂರಿ ಮೇಥಿನ ತಂದಿರೋದನ್ನ ಹಾಕಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇವಾಗ ನೋಡ್ತಾ ಇರ್ಬೋದು, ರೆಡಿ ಆಯಿತು ವೆಜ್ ಕೊಲ್ಲಾಪುರಿ. ರೆಸ್ಟೋರೆಂಟ್ಗೆ ಹೋಗಿ ತಿನ್ನಬೇಕಂತ ಏನಿಲ್ಲ, ಮನೇಲೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಸೊ ಈಗ ಬೆಂದಿದೆ, ಸ್ವಿಚ್ ಆಫ್ ಮಾಡ್ತಾಯಿದ್ದೀನಿ ಗ್ಯಾಸು. ಚಪಾತಿ ಮಾಡ್ತಾಯಿದ್ದೀನಿ ಇದಕ್ಕೆ. ಯೂಶ್ವಲಿ ಮಕ್ಕಳಿಗೆ ಪನ್ನೀರ್ ರೆಸಿಪೀಸ್ ಅಂದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇಷ್ಟಪಡ್ತಾರೆ. ಅದರಲ್ಲೂ ನನ್ನ ಮಕ್ಕಳು ಇಬ್ಬರೂ ತಿಂತಾರೆ, ಒಬ್ಬರು ತಿನ್ನಲ್ಲ ಒಬ್ಬರು ತಿಂತಾರೆ ಅನ್ನೋದೇನಿಲ್ಲ, ಇಬ್ಬರೂ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ನನ್ನ ಮಗಳು ಸ್ಕೂಲ್ಗೆ ಹೋಗಿ ಬಂದ ತಕ್ಷಣ, ಅಮ್ಮ ಇವತ್ತು ಗ್ರೇವಿ ಸಖತ್ತಾಗಿತ್ತಮ್ಮ ಅಂತ ಹೇಳ್ತಿರ್ತಾರೆ. ನಾವು ಬೆಳಗ್ಗೆಯಿಂದ ಎಷ್ಟು ಕಷ್ಟಪಟ್ಟು ಎಲ್ಲರನ್ನ ಕಳಿಸಿ ಕೆಲಸ ಮಾಡಿ ತುಂಬಾ ಟಯರ್ಡ್ ಆಗಿರ್ತೀವಿ. ಈ ಒಂದು ಬಂದು ಸಖತ್ತಾಗಿತ್ತು ಅನ್ನೋ ಒಂದು ಪದ ಕೇಳಿದ ತಕ್ಷಣ ಆ ಸುಸ್ತೆಲ್ಲ ಹೋಗ್ಬಿಡುತ್ತೆ ಅಲ್ವಾ? ಇದೆಲ್ಲ ತಾಯಂದ್ರಿಗೂ ಅನುಭವ ಆಗಿದೆ ಅಂತ ಅಂದ್ಕೊತೀನಿ. ಇನ್ನಷ್ಟು ಅಡುಗೆಗಳು ಕಲ್ತ್ಕೊಂಡು ಮಕ್ಕಳಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡಾಕೋಣ ಅಂತ ಅದೆಷ್ಟು ಕಷ್ಟಪಡ್ತಾ ಇರ್ತಾಳಲ್ವ ತಾಯಿ.
ಸೊ ಇದು ನನಗೂ ಕೂಡ ಅನುಭವ ಆಗಿದೆ. ಈಗಲೂ ಹೇಳ್ತಿರ್ತಾರೆ ನನ್ನ ಮಕ್ಕಳು. ಸೊ ಯಾವಾಗಾದರೂ ಚೆನ್ನಾಗಿತ್ತಂದರೆ ಅಮ್ಮ ಸಖತ್ತಾಗಿತ್ತು ಇವತ್ತು ಅಂತ ಹೇಳ್ಬಿಟ್ಟು ಆ ಪದ ಕೇಳೋದಕ್ಕೆ ಖುಷಿ ಆಗುತ್ತೆ ಮಕ್ಕಳ ಬಾಯಲ್ಲಿ ಅಲ್ವಾ, ಎಲ್ಲ ತಾಯಂದ್ರಿಗೂ. ಆಮೇಲೆ ನನ್ನ ಮಗ ಅಂತೂ ಪನ್ನೀರ್ ಐಟಮ್ ಮಾತ್ರ ನನಗೆ ಸ್ಕೂಲಿಗೆ ಕಳಿಸ್ಕೊಡ್ಬೇಡಮ್ಮ, ನನಗೊಂದು ಪೀಸು ಸಿಗಲ್ಲ, ಎಲ್ಲರೂ ಕಿತ್ಕೊಂಡು ತಿಂತಾರೆ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಳ್ಳೋನು. ಅದನ್ನು ನೋಡಿದ್ರೆ ಖುಷಿ, ಅಯ್ಯೋ ಕೊಡು ಏನಾಗಲ್ಲ ಹಂಚಿ ತಿನ್ನು ಅಂತ ನಾನು ಹೇಳ್ತಿದ್ದೆ. ಅವನು ಇಲ್ಲ, ಸ್ಕೂಲಿಗೆ ಮಾತ್ರ ಕಟ್ಟಬೇಡ, ನನಗೆ ಮನೆಗೆ ಬಂದಮೇಲೆ ತಿನ್ನೋದು ನಾನು, ಅದು ಬಿಟ್ಟು ಬೇರೆ ಏನಾದರೂ ಕಟ್ಕೊಡು ಅಂತೇಳಿ ಗಲಾಟೆ ಮಾಡೋನು ಅವನಂತೂ. ಪನ್ನೀರ್ ಅಂದರೆ ಮಕ್ಕಳೆಲ್ಲ ಫುಲ್ ಡಬ್ಬಿಯಲ್ಲಿ ಇವನಿಗೆ ಇರಿಸ್ತಾ ಇರಲಿಲ್ಲ, ಎಲ್ಲ ಕಿತ್ತಾಡ್ಕೊಂಡು ತಿನ್ನೋರಂತೆ. ಇವನು ಮಾತ್ರ ಅವ್ರದ್ದೆಲ್ಲ ತಿನ್ಕೊಂಬರೋದು, ಇವನು ಮಾತ್ರ ಅವ್ರಿಗೆ ಕೊಡ್ತಾ ಇರಲಿಲ್ಲ. ನನಗೆ ಈ ಬುದ್ಧಿ ಇವ್ನ್ದು ಇಷ್ಟ ಆಗ್ತಾ ಇರಲಿಲ್ಲ. ಹಂಚಿ ತಿನ್ನು ಹಂಚಿ ತಿನ್ನು ಮತ್ತು ಸುಳ್ಳು ಹೇಳ್ಬಾರ್ದು ಅಂತ ಎಷ್ಟು ಹೊಡಿತಿದ್ದೆ ಗೊತ್ತಾ ಇವನಿಗೆ. ಆ್ಯಕ್ಚುಲಿ ಸ್ವಲ್ಪ ಸುಳ್ಳು ಹೇಳೋನು ಅವಾಗ. ಸೊ ಸುಳ್ಳು ಮಾತ್ರ ಹೇಳ್ಬೇಡ ನೀನು ಅಂತೇಳಿ ಸ್ವಲ್ಪ ಹೊಡಿತಿದ್ದೆ. ಮತ್ತು ಹಂಚಿ ತಿನ್ನು ಅಂತ ಕೂಡ ನಾನು ಇವನಿಗೆ ಹೇಳ್ಕೊಡ್ತಿದ್ದೆ. ಸೊ ಇದೊಂದು ಬುದ್ಧಿ ಅವನಿಗಿದೆ, ಹಂಚಿ ತಿನ್ನಲ್ಲ ಇವನು. ಅದೇ ಒಂಚೂರು ಬಿಡಲ್ಲ, ಹುಡುಗರೆಲ್ಲ ಕಿತ್ಕೊಂಡು ತಿಂತಾರಂತ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಿದ್ದ ನನ್ನ ಮಗ. ಮಾತಾಡ್ತಾ ಮಾತಾಡ್ತಾ ನನ್ನ ಮಕ್ಕಳು ಚಿಕ್ಕವರಿದ್ದಾಗ ನಾನು ಹಿಂದಕ್ಕೆ ಹೋಗ್ಬಿಟ್ಟೆ, ಸ್ಕೂಲ್ ಲೈಫ್ಗೆ ಹೋಗ್ಬಿಟ್ಟೆ, ಸಾರಿ. ಸೊ ನೀವು ತಾಯಂದಿರು ಇವಾಗ ಮಕ್ಕಳನ್ನ ಕಳಿಸ್ತಾ ಇರ್ತೀರಲ್ವ, ಸೊ ನಿಮಗೂ ಈ ಅನುಭವ ಆಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಇಲ್ಲಿ ನಾನು ದೇವ್ರಿಗೆ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೀನಿ. ಪರ್ಸ್ನಲಿ ನನಗೆ ಸತ್ಯನಾರಾಯಣ ಪೂಜೆಗೆ ಎಲ್ಲ ಸಜ್ಜಿಗೆ ಮಾಡ್ತಾರಲ್ವ, ಬರೀ ತುಪ್ಪದಲ್ಲಿ ತುಂಬಾ ಇಷ್ಟ ಆಗುತ್ತೆ. ಸೊ ಅದನ್ನೇ ನಾನು ಇವತ್ತು ದೇವ್ರಿಗೆ, ರಾಯರಿಗೆ ಈ ನೈವೇದ್ಯ ಮಾಡಿ ಇಟ್ಟಿದ್ದೆ. ಸೊ ಈ ರೀತಿಯಾಗಿ ನಾನು ದೇವ್ರಿಗೆ ಅಲಂಕಾರ ಮಾಡಿ ಗುರುವಾರ ಪೂಜೆ ಮಾಡಿದ್ದು. ಹಾಗೆ ಬೆಳಗ್ಗೆಯಿಂದ ಸಂಜೆ ತನಕ ಏನೂ ತಿನ್ನಲ್ಲ ಆ್ಯಕ್ಚುಲಿ ನಾನು. ಮಠಕ್ಕೆ ಹೋಗಿ ಮಠದಲ್ಲೇ ಪ್ರಸಾದ ಕೊಡ್ತಾರಲ್ವ, ಅಲ್ಲೊಂದು ಸ್ವಲ್ಪ ತಿಂದ್ಕೊಂಡು ಬರ್ತೀನಿ. ಇನ್ನು ನಾನು ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲಿ, ಹಿಂದೆ ಕ್ಲಿಪ್ಪಿಂಗ್ಸಲ್ಲಿ ಬೆಕ್ಕು ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳದ್ನಲ್ಲ, ಅವ್ರಿಗೆ ಕೇಳಿದೆ ನಾನು, ಏನು ಕೊಡ್ತೀರಾ ಇದಕ್ಕೆ, ಹಾಲು ಕೊಡ್ತೀರಾ ಅಥವಾ ಏನು ಕೊಡ್ತೀರಾ, ಇಷ್ಟು ಸಣ್ಣ ಇದೆ ಅಂತ ಅಂದ್ಬಿಟ್ಟು. ಇಲ್ಲ ಇದಕ್ಕೆ ಬುಡ್ಡು ಕೊಡ್ತೀವಿ, ಬುಡ್ಡು ಅಂದರು. ಬುಡ್ಡು ಅಂದರೆ ಏನು ಅಂತಂದೆ. ಬುಡ್ಡಮ್ಮ ಅಂದರು. ಈ ಬುಡ್ಡು ಅಂದರೆ ನಾನು ಅಂದ್ಕೊಂಡೆ ಫುಡ್ಡಾ ಅಂತಂದೆ. ಹ್ಞೂ ಅಂತಂದರು. ಏನದು ಫುಡ್ಡು, ಸ್ಪೆಷಲ್ ಫುಡ್ ಏನದು ಅಂದರೆ ಒಂದು ಪ್ಯಾಕೆಟಲ್ಲಿ ತೋರಿಸಿದ್ರು. ಬೆಕ್ಕಿಗೂ ಫುಡ್ ಬಂದಿದೆಯಾ ಅಂಕಲ್, ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿದೆ. ಸೊ ಇದು ನಾನು ಹೇಳ್ತೀನಿ ಅಂದಿದ್ದು ಬೆಕ್ಕಿನ ಬಗ್ಗೆ. ಇವಾಗ ನಾನು ಮಠಕ್ಕೆ ಬಂದಿದ್ದೀನಿ, ಇದನ್ನು ರಾ ವಾಯ್ಸಲ್ಲೇ ಹೇಳ್ತಾ ಇದ್ದೀನಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ರಾಯರ ಮಠಕ್ಕೆ ಬಂದರೆ. ಸೊ ಈಗ ಮೊದಲಿಗೆ ನಮ್ಮ ಮನೆ ದೇವ್ರ ದರ್ಶನ ಮಾಡಿ ಆಮೇಲೆ ರಾಯರಿಗೆ ದರ್ಶನ ಮಾಡ್ಕೊಳ್ಳೋಂಥದ್ದು. ಹಾಗೆ ರಾಯರ ಭಜನೆ ಸಾಂಗು ರಾ ವಾಯ್ಸಲ್ಲಿ ಇಟ್ಟಿದ್ದೀನಿ. ಯಾರಿಗೆಲ್ಲ ರಾಯರ ಭಜನೆ ಕೇಳೋದಕ್ಕೆ ಇಷ್ಟಪಡ್ತೀರೋ ಅವರೆಲ್ಲರಿಗೂ ಇಷ್ಟ ಆಗ್ಬೋದಂತ ರಾ ವಾಯ್ಸಲ್ಲಿ ಇಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಜ್ಞಾನವಂತನ ಬಲುದಿನಾನಿ ಶಾಂತನ, ಭಾಗ್ಯವಂತನ ಬಹುಧಾನ್ಯದಾಂತನ, ಹರಿಯ ಭಜಿಸುವ ನರ ಹರಿಯ ಏರಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರ್ಷ ಸುರಿಸುವ, ಮೋದ ಭರಿತನ ಪಂಚಭೇದ ಭರಿತನ, ಸಾಧು ಚರಿತನ ಮನವಿಷಾದ ಭರಿತನ, ಇವರ ನಂಬಿದ ಜನತೆ ಭವಬಿಜೆಂಬುದು ಅವಣವಾಗದು ನಮ್ಮವರ ಮತವಿದು. ಪಾಪ ಕೋಟಿಯ ರಾಶಿ ಲೇಪವಾಗದು, ತಾಪ ಕಳೆವನು ಪಯೋನಿಧಿ. ಕಮಲ ರೂಪದಿ ಹರಿಯ ಸವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ, ರಂಗನೆಂದನ ಬಹು ಇಂಗಿತೆಂದನ, ಮಂಗಳಾಂಗನ ಅಂತರಂಗ ಭರಿತನ, ಕಾಶಿನಗರ ಜನ ಉಲ್ಲಾಸತನದಲ್ಲಿ ಚಿಂತೆ ಬ್ಯಾಡಿರೋ ಚಿಂತರಾಗಿರೋ, ಶಾಂತ ಗುರುಗಳ ಪಾದವನ್ನು ನಂಬಿರೋ, ಭೇದವಾಗಲೋ ನಿಮಗೆ ಮೋದವಾಗಲೋ, ಆದಿದೇವನ ಸುಪ್ರಸಾದವಾಗುವುದು. ಪಾಪ ಕಳೆವನೋ ಬಂದ ಪಾಪ ಕಳೆವನೋ, ಶ್ರೀಪತೀಶನ ಪಾದ ಸಮೀಪ ಬಿಡುವನು. ಗಂಗೆಯಿಂದಲೇ ಹೋಗಲೋ ಗಂಗೆ ವಾರ ಮಾಡಲೋ, ಆದಿ ತೊಳೆಯಲೋ ಕುದರ ಪಾದ ನಂಬದೆ, ಲೆಕ್ಕವಿಲ್ಲದ ವೇಷ ಕುಕ್ಕಿ ಬಂದರು, ದುಃಖ ಬಂದರೆ ದೇಶಭಕ್ತಿ ದೊರಕದು. ಗಾನ ಮಾಡಲೋ ದಿವ್ಯ ಗಾನ ಪಾಡಲೋ, ಜ್ಞಾನ ದೊರೆಯಲು ಇವರ ದೀನವಾಗದೆ, ನಿಷ್ಠೆಯಾತಕ್ಕೆ ಕಣ್ಣ ಕಷ್ಟವ್ಯಾತಕ್ಕೆ, ಇಟ್ಟ ಗುರುಗಳ ಪಾದ ಸಹಜ ದೊರಕದು. ಸುರರು ಎಲ್ಲರೂ ಇವರ ಕರವ ಪಿಡಿವರು, ಶರಣರಂದರೆ ಹಿಂದೆ ತಿರುಗುತ್ತಿದ್ದರು. ಗ್ರಹಗಳೆಲ್ಲವೋ ಇವರಿಗೆ ಸಹಾಯ ಮಾಡುತ್ತಾ, ಅಹೋರಾತ್ರಿಗೆ ಸುಖದ ನಿಗಹ ಕೊಡುವವು. ವ್ಯಾಧಿ ಬಾರದೋ ದೇಹ ಬಾಧೆ ಕಟ್ಟದೋ, ಆದಿದೇವನ ಸುಪ್ರಸಾದವಾಗುವುದು. ಪತಿತ ಪಾಮರ ಮಂದಮತಿಯು ನಾವಲೋ. ನುಡಿಸಲ.